ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಭಾಗ್ಯ ಮುಂದೆ ಅತ್ತೆಗೆ ಅವಮಾನ ಆಗ್ತದೆ. ಅವಮಾನ ಆಗ್ತಿರುವುದನ್ನು ಭಾಗ್ಯ ಸಹಿಸ್ಕೋತಾಳ? ಖಂಡಿತ ಸಹಿಸ್ಕೊಳ್ಳುವುದಿಲ್ಲ. ಅವಳದೇ ಆದ ರೀತಿಯಲ್ಲಿ ಸಖತ್ತಾಗಿ ಕ್ಲಾಸ್ ತಗೊಂಡು ಕನ್ನಿಕಾ ಬಾಯನ್ನು ಮುಚ್ಚಿಸೋದ್ರ ಜೊತೆಗೆ ತನ್ನ ಅತ್ತೆಯ ಬಗ್ಗೆ ಶಭಾಷ್ಗಿರಿ ಆಗೋ ಹಾಗೆ ಕೂಡ ಮಾಡ್ತಾಳೆ. ಈ ಕಡೆ ತಾಂಡವ್ ಸೂರ್ಯವಂಶಿ ಅವರು ಕೂಡ ಅದೇ ಒಂದು ಆಡಿಟೋರಿಯಂಗೆ ಬರ್ತಿದ್ದಾರೆ. ಇಂಥ ಒಂದು ಘಟನೆ ಸಂಭವಿಸ್ತದೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಹಾಗಿದ್ರೆ ಏನೆಲ್ಲ ಆಗಿದೆ, ಏನೆಲ್ಲ ಆಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಹಾಗೆ ಕುಸುಮ ಇಬ್ಬರೂ ಕೂಡ ಬರೋದು ಆ ಒಂದು ಫಂಕ್ಷನ್ಗೆ. ಕನಿಕಾ ಅವರು ಕಾಲ್ ಮಾಡಿ dance competition sorry dance performance ಇದೆ ಅಂತ ಹೇಳಿದ್ರಿಂದ ಅವತ್ತು ಸ್ಕೂಲಲ್ಲೂ ಕೂಡ ಹೇಳಿದರು ಮಹಿಳಾ ಸಂಘದವರು, ನಮ್ಮ ಪ್ರೋಗ್ರಾಮ್ ದಿನ ನೀವು ಬಂದು ಪರ್ಫಾರ್ಮ್ ಮಾಡಬೇಕು ಅಂತ. ಹಾಗಾಗಿ ಇಲ್ಲಿ ಭಾಗ್ಯ ಕೂಡ ಒಪ್ಕೊಂಡಿದ್ರು. ಹಾಗಾಗಿ ಈ ಒಂದು ಫಂಕ್ಷನ್ಗೆ ಭರತನಾಟ್ಯಂ ಪರ್ಫಾರ್ಮ್ ಮಾಡೋದಕ್ಕೆ ಅಂತ ಈ ಕಡೆ ಭಾಗ್ಯ ಬರ್ತಿದ್ದಾರೆ. ಆದರೆ ಇಲ್ಲಿ ಕುಸುಮ ಮತ್ತು ಭಾಗ್ಯಗೆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. ಆದರೆ ಎಲ್ಲರೂ ಕೂಡ ಹೋಗಿ ಅವ್ರನ್ನ ವಾಮಾಗಿ welcome ಮಾಡ್ತಾರೆ. ಅವರೇ ಮೈನ್ ಗೆಸ್ಟ್ ಅನ್ನೋದು ಗೊತ್ತಾಗುತ್ತೆ. ಅದರಿಂದಾಗಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಏನು ಅಂತಾನೆ ಗೊತ್ತಾಗೋದಿಲ್ಲ. ಬಟ್ ಅವರೇ ಮುಖ್ಯ ಅತಿಥಿಗಳು ಅಂತ ಗೊತ್ತಾಗುತ್ತೆ. ಆದರೆ ಇಲ್ಲಿ ಕನಿಕಾ ಪ್ರಶಸ್ತಿ ತನಗೆ ಬರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಆ ಪ್ರಶಸ್ತಿ ಹೋಗೋದು ಅವ್ರಿಗಲ್ಲ, ಕುಸುಮ ಹಾಗೆ ಭಾಗ್ಯಗೆ ಅಂತ ಗೊತ್ತಾಗ್ತಿದ್ದಾಗೆ ಈ ಕಡೆ ಕನ್ನಿಕಾ ಅಂತೂ ಫುಲ್ ಗರಂ ಆಗಿಬಿಡ್ತಾರೆ. ಅವರಿಬ್ಬರು ಯಾಕೆ ಅವ್ರಿಗೆ ಪ್ರಶಸ್ತಿ ಕೊಡ್ತಿದ್ದಾರೆ ಅನ್ನೋದನ್ನು ಮಹಿಳಾ ಸಂಘದ ಆರ್ಗನೈಸರಿಂದ ತಿಳ್ಕೊತಾರೆ. ಹೇಗೆ ಅವರಿಬ್ಬರು ಐಡಲ್ ಅನ್ನೋದನ್ನು ನಾನು ನೋಡೇ ಬಿಡ್ತೀನಿ, ಅವರು ಐಡಲ್ ಅಲ್ಲ ಅನ್ನೋದನ್ನು ಪ್ರೂವ್ ಮಾಡ್ತೀನಿ ಅಂತ ಕನಿಕಾ ಡಿಸೈಡ್ ಮಾಡ್ತಾರೆ. ಈ ಕಡೆ ತುಂಬ ನಯ ನಾಜೂಕಾಗಿ ಕುಸುಮ ಹಾಗೆ ಭಾಗ್ಯನ ಇಬ್ಬರೂ ಕರ್ಕೊಂಡು ಹೋಗಿ ಕಾಫಿ ಟೀ ಅಂತ ಎಲ್ಲ ಜ್ಯೂಸ್ ಅಂತ ಎಲ್ಲ ಹೇಳಿ ಮಾತಾಡ್ಸೋಕ್ಕೆ ಶುರು ಮಾಡ್ತಾರೆ. ಈ ಕಡೆ ನಿಮ್ಮ ಪರ್ಫಾರ್ಮೆನ್ಸ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ ಅಂತ ಭಾಗ್ಯಗೆ ಹೇಳ್ತಾರೆ. ಈ ಕಡೆ ಭಾಗ್ಯ ಹೋಗ್ತಿದ್ದಾಗೆ ಈ ಕಡೆ ಕುಸುಮ ಅವ್ರನ್ನ ತರಾಟೆಗೆ ತಗೋತಾರೆ. ಈ ಕಡೆ ಕುಸುಮ ಅವರಂತೂ ಏನಿದು ಇಷ್ಟು ಬದಲಾವಣೆ ನಿನ್ನಲ್ಲಿ, ಇಷ್ಟು ಮಟ್ಟಕ್ಕೆ ಮಾತಾಡ್ತಿದ್ಯಲ್ಲ, ಇದೆಲ್ಲ ನಿನ್ನ ಗುಣ ಅಲ್ವಲ್ಲ, ಅಂದರೆ ಮನುಷ್ಯದು ಬದಲಾವಣೆ ಅನ್ನೋದು ಸಹಜ ನಿಯಮ ತಾನೇ ಅಂತ ಹೇಳ್ತಾರೆ. ಜೊತೆಗೆ ಏನು ಆಂಟಿ ಮಾಡಬೇಕು ಅಂದ್ಕೊಂಡಿದ್ರ ಭಾಗ್ಯ ಹತ್ತನೇ ಕ್ಲಾಸ್ ಪಾಸ್ ಆದಮೇಲೆ ಅಂತಂದರೆ ಈ ಕಡೆ ಕುಸುಮ ಅವ್ರ ಬಳಿ ಉತ್ತರ ಇಲ್ಲ. ಜೊತೆಗೆ ಒಂದು ಮಾತು ಕೇಳ್ಪಟ್ಟೆ, ನಿಮ್ಮ ಮಗ ಏನೋ ಡಿವೋರ್ಸ್ ಕೊಡ್ತಿದ್ದಾನಂತೆ ಭಾಗ್ಯಗೆ, ಅದಕ್ಕೋಸ್ಕರ ಓದೋ ಕಳ್ಸಿದಾರಂತೆ. ಓದೋ ಕಳ್ಸಿದ್ರೆ ಹತ್ತನೇ ಕ್ಲಾಸ್ ಪಾಸ್ ಆದರೆ ಹೇಗೆ ನಮ್ಮ ಮಗನೂ ಮನೇಲಿ ಉಳ್ಕೋತಾನೆ, ಸೊಸೆ ಉಳ್ಕೋತಾಳೆ, ಹಾಗಾಗಿ ಡಿವೋರ್ಸ್ ಕ್ಯಾನ್ಸಲ್ ಆಗುತ್ತೆ, ಮನೆ ಮರ್ಯಾದೆ ಉಳಿಯುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿ ನಡ್ಕೋತಿದ್ದಾರಂತೆ ಅಂತ ಎಲ್ಲ ಕೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಓದಿರೋ ಸೊಸೆನೇ ಬೇಕಲ್ವ ಇವತ್ತಿನ ಕಾಲದಲ್ಲಿ ಅಂತ ಹೇಳ್ತಿದ್ರೆ, ಯಾಕೆ ಓದಿರೋ ಸೊಸೆ ಬೇಕು? ನಾನು ಓದಿದ್ದೀನ, ನನ್ನ ಸೊಸೆ ಓದಿದಾಳ, ಆದರೆ ನನ್ನ ಸೊಸೆ ಇಲ್ವಾ ನನ್ನ ಮನೇಲಿ? ಓದಿರೋರು ಏನು ಆಗಬೇಕು ಅಂತಿಲ್ಲ, ಓದದೆ ಇರೋರು ಕೂಡ ಆಗಬಹುದು. ಜೊತೆಗೆ ನನ್ನ ಸೊಸೆನ ಕೆಲ್ಸಕ್ಕೆ ಯಾಕೆ ಕಳಿಸ್ಬೇಕು ನಾನು ಅಂತಾರೆ. Because ಕೆಲ್ಸಕ್ಕೆ ಕಳಿಸೋಲ್ವಾ ಅಂತ ಕೇಳ್ತಾರೆ. ನನ್ನ ಸೊಸೆನ ಕೆಲ್ಸಕ್ಕೆ ಕಳಿಸಲ್ಲ, ಅವಳು ಮನೇಲೇ ಇರ್ತಾಳೆ, ನಮ್ಮ ಜೊತೆನೇ ಇರ್ತಾಳೆ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಕನಿಕಾ ಮಾತುಗಳು ಮಿತಿ ಮೀರ್ತಿದ್ದಾಗೆ ಭಾಗ ಕುಸುಮ ಅವರ ಕೋಪ ಹೆಚ್ಚಾಗತ್ತೆ, ತೆಗೆದು ಕೆನ್ನೆಗೆ ಬಾರಿಸೇ ಬಿಡ್ತಾರೆ. ಆ ಕಡೆ ಭಾಗ್ಯಕ್ಕೆ ವಿಷಯ ಗೊತ್ತಾಗುತ್ತೆ, ಅವಮಾನ ಮಾಡಬೇಕು ಅಂತ ಸ್ಕೆಚ್ ಹಾಕೊಂಡಿದ್ದಾರೆ ಅಂತ. ಹಾಗಾಗಿ ಭಾಗ್ಯ ಓಡ್ ಬರ್ತಾಳೆ, ಅತ್ತೆ ಇವ್ರು ಯಾರೂ ಸರಿ ಇಲ್ಲ ಅತ್ತೆ, ಅವಮಾನ ಮಾಡಬೇಕು ಅಂತ ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅದು ಅವ್ರ ಫ್ರೆಂಡೇ ಮಾತಾಡ್ತಿದ್ರು ಪಿತೂರಿ ಬಗ್ಗೆ ಅಂತ ಹೇಳಿದಾಗ ನನಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ಯಾ, ನೀನು ಹೇಳೇ ಎಲ್ಲ ಗೊತ್ತಾಗೋದು, ನನಗೂ ಕೂಡ ಎಲ್ಲ ಗೊತ್ತಿದೆ ಅಂತ ಹೇಳಿ ಗ್ರಹಚಾರ ಬಿಡಿಸಿ ಸೊಸೆ ಜೊತೆ ಹೋದರೆ ಈ ಕಡೆ ಏನು ಬೇಕಿತ್ತು ಅದನ್ನು ಮಾಡ್ಕೊಂಡಿದ್ದೀನಿ ಅಂತ ಕನ್ನಿಕಾ ಖುಷಿ ಪಡ್ತಿದ್ದಾರೆ. ನಂತರ ಪ್ರೋಗ್ರಾಮ್ ಶುರುವಾಗುತ್ತೆ. ಸ್ಟೇಜ್ ಮೇಲೆ ಆ್ಯಂಕರ್ ಬಂದು ಹೋಸ್ಟ್ ಮಾಡ್ತಿದ್ದಾರೆ. ಈ ಒಂದು ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ರಿಗೂ ಕೂಡ. ಈ ಒಂದು ದಿನದಂದು ನಾವು ಪ್ರೇರಕ ಪ್ರಶಸ್ತಿಯನ್ನು ಕೊಡ್ತೇವೆ ಮಹಿಳೆಯರಿಗೆ. ಆದರೆ ಈ ಬಾರಿ ಹುಡುಕಿ ತಡುಕಿ ನಮ್ಮ ಆರ್ಗನೈಸರ್ಸ್ ಇಬ್ಬರು ಪ್ರೇರಕಿಯರನ್ನ ಹುಡುಕಿದ್ದಾರೆ ಪ್ರಶಸ್ತಿ ಕೊಡುವುದಕ್ಕೆ. ಅವರು ಖಂಡಿತ ಆದರ್ಶ ಅತ್ತೆ ಸೊಸೆ. ಇಂದು ಅಂತಹ ಆದರ್ಶ ಅತ್ತೆ ಸೊಸೆಯನ್ನು ಕಾಣೋದೇ ಕಷ್ಟವಾಗುತ್ತೆ. ಅದು ಬೇರೆ ಯಾರೂ ಅಲ್ಲ, ಭಾಗ್ಯ ತಾಂಡವ್ ಸೂರ್ಯವಂಶಿ ಹಾಗೆ ಕುಸುಮ ಸೂರ್ಯವಂಶಿ ಅಂತ. ಇದನ್ನು ಕೇಳಿಸ್ಕೊಂಡೆ ಅವರಿಬ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಿದು ಭಾಗ್ಯ, ನಮಗೆ ಸನ್ಮಾನನ ಅಂದಾಗ ಗೊತ್ತಿಲ್ಲ ಆತ ಅಂದಾಗ ಇಲ್ಲಿಗೆ ಬಂದಿದ್ದು ಡ್ಯಾನ್ಸ್ ಮಾಡೋದಕ್ಕಲ್ವಾ ಅಂದಾಗ ಹೌದು ನನಗೂ ಕೂಡ ಅದೇ ರೀತಿ ಹೇಳಿದ್ದು ಅಂತಿದ್ದಾರೆ. ಮನೇಲಿ ಲೈವ್ನಲ್ಲಿ ಆ ಒಂದು ಪ್ರೋಗ್ರಾಮ್ನ ನೋಡ್ತಿದ್ದಾರೆ. ಈ ಕಡೆ ಮನೆಯವರು ಕೂಡ ಅವ್ರಿಗೆ ಸನ್ಮಾನ ಆಗ್ತಿರೋದು ಕೇಳಿ ಅವ್ರಿಗೂ ಕೂಡ ಖುಷಿ ಆಗ್ತದೆ. ಬಟ್ ಇಲ್ಲಿ ಕನ್ನಿಕಾ ಮೇಡಮ್ ಇಷ್ಟು ಸಾಫ್ಟಾಗಿ ಬಿಹೇವ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ತನ್ವಿ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಪ್ರೋಗ್ರಾಮಲ್ಲಿ ಈ ಒಂದು ಸನ್ಮಾನ ಆಗಬೇಕಾದ್ರೆ ಅವ್ರ ಬಗ್ಗೆ ಒಂದು ನಾಲ್ಕು ಹಿತವಚನಗಳನ್ನು ನುಡಿಯನ್ನು ಅದೇ ಸ್ಕೂಲಿನ ಮುಖ್ಯಸ್ಥರು ಮಾತಾಡಬೇಕು ಅಂತ ಕನ್ನಿಕಾ ಕಾಮತ್ ಅವ್ರನ್ನ ಇನ್ವೈಟ್ ಮಾಡ್ತೀವಿ ಅಂತದಾಗ ಕನ್ನಿಕಾ ಅವರು ಬರ್ತಾರೆ. ಇವ್ರ ಬಗ್ಗೆ ಮಾತಾಡೋಕೆ ನಂಗೆ ತುಂಬಾ ಖುಷಿ ಆಗುತ್ತೆ. ಜಸ್ಟ್ ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ ಸ್ಟೇಜ್ ಮೇಲೆ ಬಂದ್ರೇ ಒಳ್ಳೇದು ಅಂತ ಹೇಳಿ ಆರ್ಗನೈಸರ್ಸ್ ಅವ್ರನ್ನ ಸ್ಟೇಜ್ ಮೇಲೆ ಕರ್ಕೊಂಡು ಬರ್ತಾರೆ. ನಂತರ ಈ ಕಡೆ ಚೇರ್ ಮೇಲೆ ಕುತ್ಕೋತಿದ್ದಾಗ ಈ ಕಡೆ ಇಂಥ ಅತ್ತೆ ಸೊಸೆನ ನಾನು ಎಂದೂ ಕೂಡ ನೋಡೇ ಇಲ್ಲ. ಯಾವತ್ತೂ ಕೂಡ ಅತ್ತೆ ಸೊಸೆ ಇವತ್ತಿನ ಕಾಲದಲ್ಲಿ ಈ ರೀತಿ ಇರೋದಿಲ್ಲ. ಆದರೆ ಇಲ್ಲಿ ಮೂವತ್ತೈದು ವರ್ಷದ ಹೆಣ್ಮಗಳು ಸ್ಕೂಲಿಗೆ ಬರೋದು, ಓದೋದು, ಅದಕ್ಕೆ ಅತ್ತೆ ಬೆಂಬಲ ಕೊಡೋದು, ಇದೆಲ್ಲ ತುಂಬಾ ಅಪರೂಪ. ಇವರು ನನಗೆ ಯಾವತ್ತೂ ಕೂಡ ಅತ್ತೆ ಸೊಸೆ ಅಂತ ಅನ್ನಿಸ್ಲೇ ಇಲ್ಲ. ನನಗೆ ಇವರು ಅಮ್ಮ ಮಗಳು ಅಂತ ಫೀಲ್ ಆಗ್ತಾಯಿದ್ರು ಅಂತ ಹೇಳ್ತಾರೆ. ನಂತರ ಈ ಕಡೆ ಸನ್ಮಾನ ಕಾರ್ಯಕ್ರಮ ಮುಂದುವರಿತಾ ಇದೆ. ಈ ಕಡೆ ಸನ್ಮಾನ ಮಾಡೋದಕ್ಕೆ ಮುಂದಾಗ್ತದಂತಹ ಕನ್ನಿಕಾ ಮೊದಲು ಪ್ರಶಸ್ತಿಯನ್ನು ಕೊಡೋಕೆ ಹೋಗಿ ಪ್ರಶಸ್ತಿಯನ್ನು ಕೆಳಗಡೆ ಬಿಸಾಡ್ಬಿಡ್ತಾರೆ. ಏನಿದು, ಏನು ಮಾಡಿಬಿಟ್ರಿ, ಹುಷಾರಾಗಿ ಇಟ್ಕೋಬೇಕಲ್ವಾ ಕನ್ನಿಕಾ ಮೇಡಮ್ ಅಂತ ಭಾಗ್ಯ ಹೇಳ್ತಿದ್ರೆ ಬೇಕು ಅಂತಲೇ ಬೀಳ್ಸಿದ್ದು ಅಂತ ಹೇಳ್ತಾರೆ. ಇದರಿಂದ ಭಾಗ್ಯ ಹಾಗೆ ಕುಸುಮ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಅಲ್ಲಿರೋ ನೆರೆದಿರೋ ಜನಗಳಿಗೂ ಕೂಡ ಶಾಕ್ ಆಗುತ್ತೆ. ನೋಡಿ, ನಿಮಗೆ ಗೊತ್ತಿಲ್ಲದಿರೋ ಈ ಒಂದು ಮುಖವಾಡದ ಹಿಂದಿನ ಮುಖನ ನಾನು ನಿಮಗೆ ದರ್ಶನ ಮಾಡಿಸ್ತೀನಿ. ಇವರೇನು ಸ್ವತಂತ್ರವಾಗಿ ಹೆಣ್ಮಗಳು ಹೊರಗಡೆ ಬಂದು ದುಡಿಬೇಕು, ಅದಕ್ಕೆ ಬೆಂಬಲ ಕೊಡಬೇಕು ಅನ್ನೋ ಅತ್ತೆ ಏನಲ್ಲ, ಸುಮ್ಮನೆ ಆ ರೀತಿ ಮಾತಾಡೋದಷ್ಟೇ. ಈ ಒಂದು ಸಾಧಕ ಪ್ರಶಸ್ತಿಯನ್ನು ಕೊಡೋದು ಸಾಧನೆ ಮಾಡಿದವ್ರಿಗೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಕನಿಕಾ, ಇಷ್ಟು ಜನಗಳ ಮುಂದೆ ಈ ರೀತಿ ಸೀನ್ ಕ್ರಿಯೇಟ್ ಮಾಡ್ತಿದ್ಯಲ್ಲ, ಆಗಿಂದ ನೋಡ್ತಾ ಇದ್ದೀನಿ, ಕೋಪ ತರಿಸ್ತಿದ್ಯಾ ನೀನು, ಯಾಕೆ ಏನು ಅಂಥದ್ದು ಏನು ನಾನು ಮಾಡಿದ್ದೀನಿ ಹೇಳು ಅಂತ ಕೇಳ್ತಿದ್ದಾರೆ.
ಈ ಕಡೆ ಕನಿಕಾ ಅಂತೂ ಈ ಒಂದು ಪ್ರಶಸ್ತಿನ ಕೊಡೋದು ಸಾಧನೆ ಮಾಡಿದವ್ರಿಗೆ, ಆದರೆ ಈ ರೀತಿ ಸಾಧನೆ ಮಾಡಿದ್ದೀನಿ ಅಂತ ಹೇಳಿ ಪೋಸ್ ಕೊಟ್ಕೊಂಡು ಡ್ರಾಮಾ ಮಾಡ್ತಾ ಹಿಂದೊಂದು ಮುಂದೊಂದು ಮಾಡ್ತಿರೋ ನಿಮ್ಮಂಥವ್ರಿಗೆಲ್ಲ ಈ ಒಂದು ಪ್ರಶಸ್ತಿ ನಿಮಗೆ ಸಿಗಲೇಬಾರ್ದು. ಅದು ಹೊಡೆದೋದ್ರೂ ಪರವಾಗಿಲ್ಲ, ಆದರೆ ನಿಮ್ಮಂಥವ್ರಿಗೆ ಅದು ಸಲ್ಲಬಾರ್ದು ಅಂತ ಕನಿಕಾ ಹೇಳ್ತಿದ್ದಾರೆ. ಇದೇನಿದು ಹುಚ್ಚಾಟ ಅಂತ ಅಂದ್ಕೊಂಡು ಆರ್ಗನೈಸರ್ ಬಂದು ಏನು ಮಾತಾಡ್ತಿದ್ರ ನೀವು, ಸುಮ್ಮನೆ ಹೋಗಿ ಕುತ್ಕೊಳ್ಳಿ, ಈ ರೀತಿ ಎಲ್ಲ ಮಾಡಬೇಡಿ, ಫಂಕ್ಷನ್ ನಡೀತಿದೆ ಅಂತ ಹೇಳ್ತಿದ್ರೆ. ನಾನು ಸರಿಯಾಗೇ ಮಾಡ್ತಿದ್ದೇನೆ ಮೇಡಮ್, ನೀವು ದಯವಿಟ್ಟು ಸುಮ್ಮನೆ ಹೋಗಿ ಕುತ್ಕೊಳ್ಳಿ, ನಿಮ್ಗೆ ಅರ್ಥ ಮಾಡಿಸ್ತೀನಿ ಈಕೆ ಎಂಥ ಹೆಂಗಸು ಆದರ್ಶನ ಇಲ್ವಾ ಅಂತ ಅಂತ ಹೇಳ್ತಿದ್ರೆ ಮನೇಲಿ ಎಲ್ಲರೂ ಕೂಡ ಗಾಬರಿ ಆಗ್ತದೆ. ಏನಿದು ಅವಮಾನ ಮಾಡ್ತಿದಾರಲ್ಲ ಅಂತ ಹೇಳ್ತಿದ್ರೆ ನಾನು ಹೇಳಿಲ್ವಾ ಕನಿಕಾ ಮೇಡಮ್ ಒಳ್ಳೆಯವರಲ್ಲ, ಏನಾದರೂ ಮಾಡೋಕ್ಕೋಸ್ಕರನೇ ಅಮ್ಮನ ಅಜ್ಜಿನ ಕರೆದಿದ್ದಾರೆ ಅಂತ ಹೇಳ್ತಿದ್ರೆ ಹೇಗೆ ಸರಿ ಮಾಡೋದು, ಆ ಹುಡುಗಿಗೆ ಏನಾಗಿದೆ ಅಂತ ಬೀಗ್ತಿ ಅಮ್ಮ ಮತ್ತು ಭಾಗ್ಯಕ್ಕೆ ತೊಂದರೆ ಮಾಡ್ತಿದ್ದಾರೆ, ಅವಮಾನ ಮಾಡ್ತಿದ್ದಾರೆ, ನಾವೆಲ್ಲಿ ಇದ್ಕೊಂಡು ಅದನ್ನೆಲ್ಲ ಹೇಗೆ ತಡೆಯೋಕ್ಕಾಗತ್ತೆ ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಅಷ್ಟರಲ್ಲಿ ಆಫೀಸ್ಗೆ ತಾಂಡವ್ ಹೋಗಿದ್ರೆ ಆಫೀಸ್ಗೆ ಫೋನಿಗೆ ಒಂದು ವೀಡಿಯೋ ಬರುತ್ತೆ, ಅದು ಅವರ ಅಮ್ಮ ಮತ್ತು ಹೆಂಡತಿಗೆ ಅವಮಾನ ಆಗ್ತಿರುತ್ತೆ. ಓ ಮೈ ಗಾಡ್, ಎಲ್ಲಿ ಹೋಗಿದ್ದಾರೆ ಇವರು, ಯಾವಾಗಲೂ ಕೂಡ ಸನ್ಮಾನ ಸನ್ಮಾನ ಸನ್ಮಾನ, ಅದೇ ಜೀವನ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ, ಹೇಗೆ ಒಂದು ಕೂಡ ಅರ್ಥ ಆಗ್ತಿಲ್ವಲ್ಲ ಅಂತ ಅಂದ್ಕೊಂಡು ತುಂಬ ಕೋಪ ಮಾಡ್ಕೊತಿದ್ದಾನೆ. ಕಾಲ್ ಮೇಲೆ ಕಾಲ್ ಬರ್ತದೆ ಈ ಕಡೆ, ಹೇಗಾದರೂ ಮಾಡಿ ಅದನ್ನು ತಡಿಬೇಕು ಅಂತ ತಾಂಡವ್ ಕೂಡ ಅದೇ ಆಡಿಟೋರಿಯಂ ಕಡೆ ಬರ್ತಿದ್ದಾರೆ. ಈ ಕಡೆ ಏನು ಮಾಡಿದ್ದೀನಿ ಅಂತ ಹೇಳು ಕನಿಕಾ, ಸುಮ್ಮನೆ ವಿನಾಕಾರಣ ಮಾತಾಡಿ ನನ್ನ ಸಿಟ್ಟ ಜಾಸ್ತಿ ಮಾಡಬೇಡ ಅಂತ ಹೇಳ್ತಿದ್ರೆ ನಾನು ಯಾಕೆ ಹೇಳಿ, ನೀವು ಏನು ಹೇಳಿದ್ರು ಏನು ಮಾತಾಡಿದಿರೋ ಅನ್ನೋದನ್ನು ನಿಮ್ಮ ಬಾಯಿಂದ ನೀವು ಮಾತಾಡಿರೋ ಮಾತುಗಳನ್ನ ನಿಮ್ಮ ಕಿವಿಯಾರೆ ನೀವೇ ಕೇಳಿ ಅಂತ ಹೇಳಿ ಒಂದು ಲೈಟನ್ನು ಇಟ್ಟು ಸ್ಕ್ರೀನ್ನ ಇಟ್ಟು ಆ ಒಂದು ಸ್ಕ್ರೀನಲ್ಲಿ ಆ ಒಂದು ವೀಡಿಯೋನ ಪ್ಲೇ ಮಾಡ್ತಾರೆ. ಆ ವಿಡಿಯೋ ನೋಡ್ತಿದ್ದಾಗೆ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗ್ತದೆ, because ಅದು ಕುಸುಮ ಅವರ ವೀಡಿಯೋ ಆಗಿದೆ. ಈ ಕಡೆ ಕುಸುಮ ಅವರು ನನ್ನ ಸೊಸೆನ ಯಾಕೆ ಹತ್ತನೇ ಕ್ಲಾಸ್ ಆದಮೇಲೆ ಮನೇಲಿ ಇಟ್ಕೋತೀನಿ, ಅವಳು ಯಾಕೆ ಕೆಲ್ಸಕ್ಕೆ ಕಳಿಸ್ಬೇಕು, ಕೆಲಸಕ್ಕೆಲ್ಲ ಕಳಿಸಿಲ್ಲ, ಮನೇಲಿದ್ದರೆ ಸಾಕು, ಹೆಣ್ಮಕ್ಳು ಯಾವತ್ತೂ ಕೂಡ ಕೆಲಸಕ್ಕೆಲ್ಲ ಹೋಗಬಾರ್ದು, ಮನೇಲಿ ಇರಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಷ್ಟೇ ಅಲ್ಲ, ಸಾಕಷ್ಟು ರೀತಿಯಲ್ಲಿ ಇನ್ನಷ್ಟು ಅವಮಾನ ಮಾಡಿದ್ದಾರೆ ಕನ್ನಿಕಾ, ಅದನ್ನು ಕೂಡ ರೆಕಾರ್ಡ್ ಮಾಡಿಕೊಂಡು ಪ್ಲೇ ಮಾಡ್ತಿದ್ದಾರೆ. ನಂತರ ನನ್ನ ಸೊಸೆನ ನಾನು ಕೆಲಸಕ್ಕಂತೂ ಕಳಿಸಲ್ಲ ಅಂತ ಹೇಳಿರ್ತಾರೆ. ಹಾಗೆ ಹತ್ತೆ ಹತ್ತನೇ ಕ್ಲಾಸ್ನ ಓದಿದ ಮೇಲೆ ಮನೇಲಿರ್ತಾರೆ ಅಂತ ಕೂಡ ಹೇಳಿರ್ತಾರೆ. ಜೊತೆಗೆ ಓದಿರೋ ಹೆಣ್ಮಕ್ಳನ್ನ ಒಪ್ಕೋಬೇಕು, ಯಾಕೆ ಓದದೇ ಇರೋ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಒಪ್ಕೋಬಾರ್ದ? ನಾನಿಲ್ವಾ, ನಾನು ಓದಿದ್ದೇನ, ನನ್ನ ಸೊಸೆ ಭಾಗ್ಯ ಓದಿದಾಳ, ಈಗ ನಾವು ಒಪ್ಕೊಂಡಿಲ್ವಾ? ಓದಿರ್ಲೇಬೇಕಾ ಮದುವೆ ಆಗೋದಕ್ಕೆ? ಓದದೇ ಇರೋರ್ಗೂ ಕೂಡ ಮದುವೆ ಆಗುತ್ತೆ, ಅವ್ರು ಕೂಡ ಜೀವನ ಚೆನ್ನಾಗಿರತ್ತೆ, ಅದಕ್ಕೆ ಓದಿರಲೇಬೇಕು ಅಂತ ಏನಿಲ್ಲ ಅಂತ ಹೇಳಿದ ಕುಸುಮ ಅವರ ಮಾತುಗಳು ಎಲ್ಲ ಪ್ಲೇ ಆಗುತ್ತೆ. ಏನಿದು, ನಿನ್ಗೇನು ಬೇಕು ಅದನ್ನು ತಗೊಂಡು ಎಡಿಟ್ ಮಾಡಿದ್ಯಾ, ನೀನೇ ಅಲ್ವಾ ಎಲ್ಲ ಪ್ರಶ್ನೆಗಳನ್ನ ಕೇಳಿ ಈ ರೀತಿ ಮಾತಾಡ್ಸಿದ್ದು, ಜೊತೆಗೆ ನಾನೇನು ತಪ್ಪು ಮಾತಾಡಿದ್ದೀನಿ ಅಂತ ಇಲ್ಲಿ ನಿಜನೇ ತಾನೇ ಹೇಳಿದ್ದೀನಿ. ಒಂದು ಮದುವೆ ಆಗಿ ಬರೋದಕ್ಕೆ ಓದಿರಲೇಬೇಕಾ? ಜೊತೆಗೆ ನನ್ನ ಸೊಸೆ ಕೆಲ್ಸಕ್ಕೆ ಹೋಗಬೇಕು ಅನ್ನೋದು ಏನಿಲ್ಲ, ಅದರಲ್ಲಿ ಏನಿದೆ ತಪ್ಪು ಅಂತಿದ್ದಾಗೆ ನೋಡಿದ್ರ ಒಂದು ಸ್ವತಂತ್ರವಾಗಿ ಹೆಣ್ಮಗಳು ಹೊರಗಡೆ ಹೋಗಿ ದುಡಿಯೋದಕ್ಕೆ ಇಂಥ ಹೆಂಗಸರುಗಳು ಅವಕಾಶ ಮಾಡಿಕೊಡೋದಿಲ್ಲ. ಇವರು ತಾವು ಪೋಸ್ ಕೊಟ್ಕೊಂಡು ಐಡಲ್ ಆಗ್ತೀವಿ ಅಂತ ಅಂದ್ಕೊಂಡಿದ್ದು ಈ ರೀತಿ ನಾಟಕ ಮಾಡ್ತಿದ್ದಾರೆ ಹೊರತು ಅವ್ರ ಮನಸ್ಸಿಂದ ತನ್ನ ಸೊಸೆ ಚೆನ್ನಾಗಿ ಓದಿ ಮೇಲ್ ಬರಲಿ ಅನ್ನೋ ಯಾವುದೇ ಇಂಟೆನ್ಷನ್ ಇಟ್ಕೊಂಡು ಮಾಡಿಲ್ಲ.
ಇಂಥದ್ದಕ್ಕೆ ಇವ್ರಿಗೆಲ್ಲ ಪ್ರಶಸ್ತಿ ಕೊಡಬೇಕಾ ಅಂತ ಹೇಳ್ತಿದ್ರೆ ಈ ಕಡೆ ಅದನ್ನು ಒಪ್ಕೊಳ್ಳೋಕ್ಕೆ ಸಿದ್ಧವಾಗ್ತಿದ್ದಾರೆ ಮಹಿಳಾ ಸಂಘದವರು ಕೂಡ. ಆದರೆ ಅಷ್ಟರಲ್ಲಿ ತನ್ನ ಅತ್ತೆಗೆ ಆದ ಅವಮಾನಕ್ಕೆ ತಿರುಗಿಸಿ ಎರಡು ಪಟ್ಟು ಅವಮಾನನ ಕನ್ನಿಕಾಗೆ ಮಾಡೋಕೆ ಭಾಗ್ಯ ಸಿದ್ಧವಾಗಿದ್ದಾಳೆ. ಲಾಜಿಕಲಿ ಮಾತಾಡಿ ಎಲ್ಲರ ಬಾಯನ್ನು ಮುಚ್ಚಿಸ್ತಾಳೆ. ಜೊತೆಗೆ ಈ ಕಡೆ ತಾಂಡವ್ ಕೂಡ ಬಂದಿದ್ದಾನೆ. ಈ ಕಡೆ ತಾಂಡವ್ ಹಾಗೆ ಭಾಗ್ಯ ಸೇರಿಕೊಂಡು ಅಮ್ಮನ ಒಂದು ಮರ್ಯಾದೆಯನ್ನು ಉಳಿಸ್ತಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು, ಯಾವ ರೀತಿ ಭಾಗ್ಯ ಗ್ರಹಚಾರ ಬಿಡಿಸ್ಬೋದು, ಎರಡು ಪಟ್ಟು ಅವಮಾನ ಆಗೋದು ಹೇಗೆ, ತಾಂಡವ್ ಕೂಡ ಭಾಗ್ಯ ಜೊತೆ ಸೇರಿಕೊಂಡು ಕ್ಲಾಸ್ ತಗೋತಾನ, ಎಲ್ರಿಗೂ ಕೂಡ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.